Hi guys, welcome to my channel Padmashree helpful. ಎಷ್ಟೇ ಪ್ರಯತ್ನ ಪಟ್ಟರೂ ಕೆಲವೊಬ್ಬರು ತೂಕನೇ ಇಳಿತಾ ಇರಲ್ಲ, ಅದರಲ್ಲಿ ನನ್ನ ಕ್ಲೈಂಟ್ ಕೂಡ. ಸೊ ಇವರು ತುಂಬಾ ಪ್ರಯತ್ನ ಪಟ್ಟಿದ್ದಾರೆ, ಎಲ್ಲ ಪ್ರಾಡಕ್ಟ್ಸ್ಗಳನ್ನ ಬಳಸಿ ಬಿಟ್ಟಿದ್ದಾರೆ, ಹಾಗೆ ಎಕ್ಸಸೈಸ್, ಜಿಮ್ ಅಂತ ಏನೇ ಮಾಡಿದರೂ 1 ಗ್ರಾಮ್ ಕೂಡ ತೂಕ ಇಳಿಸ್ಕೊಳ್ಳೋಕ್ಕಾಗಿಲ್ಲ ನನ್ನ ಕ್ಲೈಂಟ್ಗೆ. ಆದರೆ ಇವಾಗ 16 ಕೆಜಿ, 15ರಿಂದ 16 ಕೆಜಿ ತೂಕನ ಹೊಟ್ಟೆ ತುಂಬ ತಿಂತ ತಿಂತ ಇಳಿಸ್ಕೊಂಡ್ಬಿಟ್ಟಿದ್ದಾರೆ. ನಾನು ನಿಮಗೆ ಅವ್ರ ಫೋಟೋ ಕೂಡ ಶೋ ಮಾಡ್ತೀನಿ. ಟೋಟಲಿ ಫೇಸ್ ಕಲ್ಲರಿಂದ ಹಿಡಿದು ಬಾಡಿ ಫುಲ್ ಚೇಂಜ್ ಆಗಿದೆ, ಅದನ್ನು ನೀವೇ ನೋಡಿ. ಹಾಗೆ ನನ್ನ ಕ್ಲೈಂಟ್ ಹೇಗೆ ಇಷ್ಟು ಬೇಗ ಇಷ್ಟೊಂದು ತೂಕ ಇಳಿಸ್ಕೊಂಡ್ರು ಅಂತ ಅವ್ರ ಬಾಯಿಂದ ಕೇಳ್ಕೊಂಬರೋಣ ಬನ್ನಿ.
ಹಲೋ.
ಹಲೋ.
ನಾನು
ಹಾ, hi madam.
Hi hi hi. ನಾನು ನೋಡಿದ ಫೋಟೋ ಶಾನುದೇನಾ?
ನಮ್ದೇ ನೋಡ್ರಿ.
ಟೋಟಲ್ ಡಿಫ್ರೆಂಟ್ ಶಾನು, ನೀವೇ ಅಲ್ಲ ಅನ್ನೋ ರೀತಿ ರೆಡಿ ಆಗ್ಬಿಟ್ಟಿದ್ದೀರಾ.
ಹಾ ಮೇಡಮ್, ಅದೇ ಡ್ರೆಸ್ ಅಂದ್ರೆ ಎಲ್ಲೋ ಡ್ರೆಸ್ಸೇ ಹಾಕಿದ್ದೆ ಮೇಡಮ್.
ಓಕೆ.
ಎಲ್ಲಾರು ಅದೇ ತರ ಅಂತಿದ್ದಾರೆ, ಫಸ್ಟ್ ಹಾಕಿದಾಗೆ ಇವಾಗ ಬಹಳ ಚೇಂಜ್ ಆಗ್ಬಿಟ್ಟಿದ್ರಲ್ಲ ಅಂತ. ಅಂದ್ರೆ
Amazing changes, amazing changes Shanu. ಹೇಗ್ ಅನಿಸ್ತಾ ಇದೆ ನಿಮ್ಗೆ ಶಾನು?
ಚೆನ್ನಾಗ್ ಅನಿಸ್ತಿದೆ ಮೇಡಮ್, ಎಲ್ಲ ವೇಟ್ ಕಮ್ಮಿ ಆಗಿದ್ದೀನಲ್ಲ.
ಓಕೆ.
ಮೊದ್ಲಷ್ಟು ಕಷ್ಟ ಅನಿಸ್ತಿಲ್ಲ ಆಲ್ರೆಡಿ. ಮತ್ತೆ ಒಂದು 15-16 ಕೆಜಿ ಕಮ್ಮಿ ಆಗಿದ್ದೀನಿ.
ಆ ಫೇಸ್ ಫುಲ್ಲು ಹೊರಟೋಗಿದೆ. ಫೇಸ್ ಎಲ್ಲ ಎಷ್ಟು ಡಬಲ್ ಚಿನ್ನಿ ಹೆಂಗೆಂಗೋ ಇತ್ತು ರೌಂಡ್ ರೌಂಡ್ ಗೆ, ಇವಾಗಂತೂ ಎಷ್ಟು ಕ್ಯೂಟ್ ಆಗಿ ರೆಡಿ ಆಗೋಗಿದ್ದೀರಾ.
ಇಲ್ಲ ಮೇಡಮ್, ಮೊನ್ನೆ ನಮ್ದು ಆನಿವರ್ಸರಿ ಇತ್ತು ಡಿಸೆಂಬರ್ 14ಗೆ.
Okay okay.
ಅವಾಗ ಆ ಡ್ರೆಸ್ ಹಾಕೊಂಡಿದ್ದೆ, ಅದಕ್ಕೋಸ್ಕರನೇ ಫೋಟೋ ತೆಗ್ಸಿದ್ದೆ ನಾನು. ಇಲ್ಲ ನನ್ ಡ್ರೆಸ್ ಅದು ಹಾಕೊಬೇಕು ಅಂತ ಫಸ್ಟ್ ಟೈಮ್ ಹಾಕಿದ್ದಿಲ್ಲ ಮೇಡಮ್. ಎಷ್ಟು ನಂದು ಅಸಹ್ಯ ಕಾಣಿಸ್ತಿದ್ದೆ ನಾನು, ಹಾಗಾಗಿ ಅದು ಡ್ರೆಸ್ ಹಂಗೆ ಎತ್ತಿಟ್ಬಿಟ್ಟಿದ್ದೆ.
ಹ್ಮ್ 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 ಹ್ಮ್.
ಎಲ್ಲ ಚೇಂಜ್ ಆಗಿದ್ದೀನಲ್ಲ ಮೇಡಮ್, ಸ್ಯಾರಿಯಲ್ಲಿನೂ ಹಾಕಿದ್ದೀನಿಲ್ಲ ಮೇಡಮ್ ಫೋಟೋ.
ಸ್ಯಾರಿಲಿ ತುಂಬಾ ಚೆನ್ನಾಗಿದ್ದೀರಾ, ಹಾಗೆ ಡ್ರೆಸ್ ಅಲ್ಲಂತೂ ಹುಡುಗಿ ಆಗೋಗಿದ್ದೀರಾ ಶಾನು.
ಹೌದು ಮೇಡಮ್, 15.
ತುಂಬಾ ಚೇಂಜಸ್ ಆಗ್ಬಿಟ್ಟಿದೆ. ಎಲ್ರು ಹೇಳ್ತಾ ಇದ್ದಾರಾ ನಿಮ್ಮನ್ನ ನೋಡಿ?
ಹ್ಞೂ ಮೇಡಮ್, ಹೇಳ್ತಿದ್ದಾರೆ ಎಷ್ಟು ಚೇಂಜ್ ಆಗ್ಬಿಟ್ಟಿದೆಯಲ್ಲಮ್ಮ ಅಂತ ಹೇಳಿ. ಎಲ್ಲ ಇದು ಫೇಸ್ ಎಲ್ಲ ಗ್ಲೋ ಆಗ್ಬಿಟ್ಟಿದೆ ಮೇಡಮ್. ಫಸ್ಟ್ ಎಲ್ಲ ಬಹಳ ತುಂಬಾ ಫ್ಯಾಟ್ ಇತ್ತು ಮೇಡಮ್ ಮುಖದ ಮೇಲೆ.
ಹೌದು, ಬ್ಲಾಕ್ ಇಂದ ವೈಟ್ ಆಗೋಗಿದ್ದೀರಾ. Colours movie white and black ಇಂದ ಕಲರ್ಸ್ ಮೂವಿ ಬಂದಂಗ ಆಗೋಗಿದೆ.
ಹೌದು ಮೇಡಮ್, ಮನೆಯಲ್ಲೇ ಇರ್ತಿದ್ದೆ ಅಂದ್ರು ಫಸ್ಟಿಗೆಲ್ಲ ಹೆಲ್ತ್ ಪ್ರಾಬ್ಲಮ್ ಆಗಿ ನನಗೇನು ಆಸೆನೆ ಇದ್ದಿಲ್ಲ. ಹೇಳ್ತೀನಲ್ಲ ಮೇಡಮ್, ಫಸ್ಟ್ ಒಂದ್ ಟೈಮ್ ಹೇಳಿದ್ದಿಲ್ಲ ನಿಮ್ ಹತ್ರ, ನೀವು ಹೇಳಿದ್ ಮಾತ್ ನೆನಪಿದೆ ನಿಮ್ಗೆ. ಆ ದೇವ್ರೇ ನನ್ನ ಹತ್ರ ಕಳ್ಸಿದನ, ನಾನ್ ನಿಮ್ಗೆ ಸಣ್ಣ ಮಾಡ್ತೀನಿ, ನೀವೇನು ಟೆನ್ಷನ್ ತಗೊಂಬೇಡಿ ಅಂತ ಹೇಳಿದ್ರಲ್ಲ, ಅದೇ ಮಾತ್ ನೆನಪು ಬರುತ್ತೆ ನೋಡ್ರಿ ನನಗೆ.
ಇವಾಗ ನೀವು ನನ್ನ ಮಾತು ನಿಜ ಆಯ್ತಾ ನಿಮ್ಗೆ?
ನಿಜ, 100% ನಿಜ ಆಯ್ತು. ನಾನ್ ನಮ್ಮ ಮನೆಯವರ ಮುಂದೆ ಹೇಳ್ತಿರ್ತೀನಿ, ನಿಮಗ್ ಒಂಥರ ದೇವ್ರ್ ಬಂದಂಗೆ ಆಗ್ಬಿಡ್ತು. ಅವ್ರು ಯಾವ ಟೈಮಲ್ಲಿ ಬಂದ್ರು ನನಗೆ ನಂಬಿಕೆ ಇದ್ದಿಲ್ಲ.
ಓಕೆ.
ಅವ್ರ ಮೇಡಮ್ ಹೇಳಿದ್ ಮಾತು ಸಾಧಿಸ್ಬಿಟ್ರು, ಅವ್ರು ಹೇಳ್ದಂಗೆ ನಡ್ಕೊಂಡ್ಬಿಟ್ರು. ನನಗೆ ಆಸೆನೇ ಇದ್ದಿಲ್ಲ, ನಾನು ಇಷ್ಟು ಕಮ್ಮಿ ಆಗ್ತೀನಿ, ಈ ತರ ಹೆಂಗಾಗಿ ಕಾಣಿಸ್ತೀನಿ ಅನ್ನೋದೇ ಇದ್ದಿಲ್ಲ.
ಓಕೆ.
ಫಸ್ಟ್ ಟೈಮ್ ಈಗ ಮೇಡಮ್ ಹೇಳಿದ್ದೆಲ್ಲ ನಾನು ಅದೇ ತರ ಪಾಲಿಸಿದೆ.
ಓಕೆ.
ಮತ್ತೆ 2-3 ಟೈಮ್ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗ್ಬಿಡ್ತಲ್ಲ ಮೇಡಮ್, ಫಂಗಲ್ ಫಂಕ್ಷನ್ ಇಂದ.
ಹೌದು, ಫಂಗಲ್ ಇನ್ಫೆಕ್ಷನ್ ಇತ್ತು ನಿಮ್ಗೆ ತುಂಬಾ.
ತುಂಬಾ ಇತ್ತು. ಅದರ್ಲಿಂದಾನು ನಾನು ಡಯಟ್ ನ ಸರಿ ಮಾಡಿಲ್ಲ.
ಡಯಟ್ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಮಾಡ್ಕೊಂಡು ಎಷ್ಟ್ ಕೆಜಿ weight loss ಮಾಡ್ಕೊಂಡಿದ್ದೀರಾ?
ಹ್ಞೂ ಮೇಡಮ್, 15 kg, 15-16 kg ಸಮೀಪ ಆಗುತ್ತೆ ಮೇಡಮ್ ಒಂದು.
Wow, very good. ಹೊಟ್ಟೆ ಸುತ್ತಳತೆ ಎಲ್ಲ ಫ್ಲಾಟ್ ಆಗೋಗಿದೆ, ಹೊಟ್ಟೆನೇ ಇಲ್ಲ ಅನ್ನೋ ರೀತಿ ಕಾಣಿಸ್ತಾ ಇದೆ ಇವಾಗ.
ಕಾಣಿಸ್ತಿದೆ ಮೇಡಮ್. ಹಾಗಾಗಿ ಇವಾಗ ಇದು 15 ಡೇಸ್ ಡಯಟ್ ಅಲ್ಲಿ 10 ಡೇಸ್ 11 ಡೇಸ್ ಮಾಡೋದು ಮೇಡಮ್. 3-4 ಡೇಸ್ ಗ್ಯಾಪ್ ಹೋಗಿ ಬಿಡ್ತು.
Okay okay okay.
ಸ್ವಲ್ಪ ಮನೆಯಲ್ಲಿ ಫಂಕ್ಷನ್ ಇದೆ, ಮದ್ವಿ ಇದೆಲ್ಲ ಇದೆ ಮೇಡಮ್ ಅಂತ ಅಂದ್ರಲ್ಲ, ಅದು ಬಿಸಿ ಆಗ್ಬಿಟ್ಟೆ ಮೇಡಮ್. ನಾನು ಇನ್ನ ಸರಿಯಾಗಿ ಮಾಡಿಲ್ಲ ಮೇಡಮ್. ಇನ್ನ 3 ಡೇಸ್ 4 ಡೇಸ್ ಹೋಗೇ ಬಿಡ್ತು. ಆ ತರ ಆಗಿದ್ರೆ ನಾನು ಇನ್ನ ಒಂದು 6-7 kg ಅಂತ್ರುನು ಕಮ್ಮಿ ಆಗ್ತಿದ್ದೆ ಮೇಡಮ್. ಅದೇ ತರ ಮನೆಯಲ್ಲಿ ಎಲ್ಲ ಫಂಕ್ಷನ್ ಇತ್ತು, ಎಲ್ಲ ಗೆಸ್ಟ್ ಬಂದಿದ್ರು, ಅದ್ರಲ್ಲೇ ಮೇಂಟೈನ್ ಮಾಡಿ
ಫಂಕ್ಷನ್ ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು 15 ಕೆಜಿ ಇಳಿಸ್ಕೊಂಡ್ಬಿಟ್ಟಿದ್ದೀರಾ.
ಕೆಜಿ ಮೇಡಮ್. ಹಿಂಗೆ ಸ್ಟ್ರಿಕ್ಟ್ಲಿ ಮಾಡಿದ್ರೆ 15 ಏನ್ ಮೇಡಮ್, 20 ಕೆಜಿ ವರೆಗೂ ಹೋಗ್ತಿತ್ತು ನಂದು.
ಓಕೆ.
ಆಗಿಲ್ಲ ಮೇಡಮ್. ಮತ್ತೆ ಮನೆಯಲ್ಲಿ ಇರುತ್ತಾರಲ್ಲ, ಗೆಸ್ಟ್ ಬಂದ್ರೆ ನಂದೇ ಆಗೋದಿಲ್ಲ, ಅವ್ರದ್ದು ನಾನ್ ನೋಡ್ಬೇಕಾಗುತ್ತಲ್ಲ.
ಹೌದ್ ಹೌದ್ ಹೌದ್.
ಅಂದ್ರು ಅದಕ್ಕೋಸ್ಕರನೇ ಮಾಡ್ದೆ ಮೇಡಮ್. ನಿಮಗ್ ಬಹಳ thank you ಹೇಳ್ಬೇಕು, ತುಂಬಾ ಧನ್ಯವಾದಗಳು ಮೇಡಮ್ ನಿಮಗೆ.
Okay.
ಅಂದ್ರೆ ನನ್ನ ಲೈಫ್ ಅಲ್ಲಿ ನನಗೆ ಇಷ್ಟ ಭರವಸೆ ಇದ್ದಿಲ್ಲ. ನಾನು ಒಂಥರ ಇಷ್ಟು ದಪ್ಪ ಇದೀನಲ್ಲಪ್ಪ, ನೋಡೋರಿಗೆ ಅಸಹ್ಯವಾಗಿದ್ದೀನಿ, ನಾನು ಊಟ ಮಾಡದೆ ಸ್ವಲ್ಪ ಸ್ವಲ್ಪ ಊಟ ಮಾಡಿ ಈ ತರ ಇದೀನಿ. ಇವ್ರ ಮೇಡಮ್ ನೋಡಿದ್ರೆ ನೀವು ತಿನ್ನೋದ್ ಕೊಟ್ಟಿದಾರ ನೋಡಿದ್ರನೆ ನಾನ್ ಇನ್ನೇನ್ ಎಳಿತೀನಿ ಅನ್ನೋದೇ ನನಗೆ 100% ನಂಬಿಕೆನೇ ಇದ್ದಿಲ್ಲ.
Okay.
ಈಗ ಮತ್ತೆ ಇಂಚಸ್ ನೋಡ್ರ ಮೇಡಮ್, ನಂದು ಸೊಂಟ ಸುತ್ತಳತೆ 53 ಇಂಚ್ ಹೋಗಿ ಇವಾಗ 44 ಬಂದಿದೆ ನೋಡ್ರಿ.
Very good, very good, very good changes.
44 ನೋಡ್ರಿ, ಎಲ್ಲಿಂದ ಎಲ್ಲಿಗ್ ಬಂದ್ಬಿಡ್ತು ನಂದು.
ಖುಷಿ ಕೊಡ್ತಾ ಇದೆಯಾ ನಿಮ್ಗೆ?
8-9 ಕೆಜಿ 8-9 ಇಂಚ್ ಲಾಸ್ ಆಗಿದೆ. ಅವಾಗ ಇಷ್ಟು ಇದು ಸ್ಲಿಮ್ ಆಗಿ ಕಾಣ್ತಿದೀನಿ ಮೇಡಮ್. ನಮ್ ಮನೆಯವರಂತ್ರು, ನಮ್ ಫ್ಯಾಮಿಲೀಸ್ ಎಲ್ಲ ಪ್ರತಿಯೊಬ್ರು ಎಷ್ಟು ತೆಳ್ಳಗಾಗ್ಬಿಟ್ಟಿಯಲ್ಲ ನೀನು, ಪ್ರತಿಯೊಬ್ರು ಹೇಳದೇ ಹೇಳದೆ ಮೇಡಮ್. ಅವ್ರಿಗೆ ನಾನು ಉತ್ತರ ಕೊಟ್ಟು ನನಗೆ ಸಾಕಾಗ್ಬಿಟ್ಟೈತಿ. ಇವಾಗ ಏನ್ ಯಾರ ಮುಂದೆ ಏನ್ ಹೇಳ್ತಿಲ್ಲ, ಇಲ್ಲ ಇಲ್ಲ ಏನಿಲ್ಲ ಸುಮ್ನೆ ಇದೆ ಮನಿ ಊಟನೇ ಮಾಡ್ತೀನಿ ಅಂತ ಅದೇ ಹೇಳ್ತೀನಿ. ಎಲ್ಲಾರ್ ಮುಂದೆ ಹೇಳಕ್ ಆಗ್ತಿಲ್ಲ
ಓಕೆ, ನೀವ್ ತಿಂತ ತಿಂತ ತಾನೇ ಇಷ್ಟೆಲ್ಲ ಲಾಸ್ ಮಾಡ್ಕೊಂಡಿದ್ದು ಸಾನು?
ಮೇಡಮ್. ತಿಂತ ತಿಂತಾನೆ ಎಷ್ಟು ತಿನ್ನೋದೇ ಕೊಟ್ಟಿದ್ದೀರಾ. ಇವಾಗ್ಲೂ ಅದೇ ಹೇಳ್ತಿದ್ದೀನಲ್ಲ ಮೇಡಮ್, ತಿನ್ನೋದೇ ಒಂದ್ ದಿನಕ್ಕೆ ಒಂದ್ 7-8 ಸತಿ ಬರೀ ತಿನ್ನೋದೇ. ಅದಕ್ ಟೈಮ್ ತಗ್ಕೊಂಡು ಮಾಡೋದೇ ನನಗೆ ಸ್ವಲ್ಪ ಟೈಮ್ ಆಗ್ತಿದ್ದಿಲ್ಲ ಮೇಡಮ್ ತಗೋಕೆ. ಇದಕ್ಕಂದ್ರೆ 1 ಗಂಟೆಗೆ ತಗೋಬಹುದು, ಮತ್ತೆ 2-3 ಗಂಟೆಗೆ, ಮತ್ತೆ 5 ಗಂಟೆಗೆ, ಮತ್ತೆ 7 ಗಂಟೆಗೆ ನನಗೆ ಟೈಮ್ ತಗೋಕೆ ಆಗ್ತಿದ್ದಿಲ್ಲ. ಬರೀ ಅಡಿಗೆ ಮಾಡೋದೇ, ಅದ್ರಲ್ಲೂ ಬಿಸಿ ಆಗ್ಬಿಡ್ತಿದ್ದೆ ನಾನು. ಮನೆಯಲ್ಲಿ ಊಟ ಮಾಡಿ ಎಲ್ಲ ಮನೆ ಊಟ ಮಾಡನೇ ಇದೇ ತರ ಆಗಿರೋದು. ಫಸ್ಟ್ ಒಂದ್ ಮಂತಿಗೆ 15 ಕೆಜಿ ಕಮ್ಮಿ ಆದೆ ಮೇಡಮ್ ನಾನು.
ಓಕೆ.
ಈಗ ಮತ್ತೆ ಮನೆಯಲ್ಲಿ ಸ್ವಲ್ಪ ಈ ತರ ಪ್ರಾಬ್ಲಮ್ ಇದ್ಬಿಟ್ಟಲ್ಲ ನನಗೆ, ಫಂಗಲ್ ಇನ್ಫೆಕ್ಷನ್ ಇಂದ ಮತ್ತೆ ಟ್ಯಾಬ್ಲೆಟ್ ತಗೊಂಡೆ ಮೇಡಮ್. ಇನ್ನೊಂದ್ ಹೇಳ್ಬೇಕಂದ್ರೆ ಫಂಗಲ್ ಇನ್ಫೆಕ್ಷನ್ ತಗೊಂಡು ಟ್ಯಾಬ್ಲೆಟ್ ಇಂದಾನೆ ನಿಮ್ ಡಯಟ್ ಮಾಡ್ತಿರೋದು ನಾನು.
ಫಂಗಲ್ ಇನ್ಫೆಕ್ಷನ್ ಟ್ಯಾಬ್ಲೆಟ್ಸ್ ಕೊಡ್ತಿದ್ರು.
ಮಾಡಿ ಈ ತಿಂಗಳು ಮತ್ತೆ 7 kg ಕಮ್ಮಿ ಆಗಿದ್ದೀನಿ madam.
Okay okay, very good, very good Shanu.
ಏನಿಲ್ಲ ಮೇಡಮ್, ಆರಾಮದೀನಿ ನಾನು, ಚೆನ್ನಾಗಿ.
ಇನ್ನ ಏನೆಲ್ಲ ಚೇಂಜಸ್ ಆಯ್ತಪ್ಪ?
ಇದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬಾಳ ಆಯ್ತು, ಪೀರಿಯಡ್ಸ್ ಪ್ರಾಬ್ಲಮ್ 2-3 ತಿಂಗಳಿಗೊಮ್ಮೆ ಪೀರಿಯಡ್ಸ್ ಆಗ್ತಿತ್ತು. ಈಗ time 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 to time ಆಗ್ತಿದೆ madam periods.
Time to time periods ಆಗ್ತಾ ಇದೆಯಾ?
ಪೀರಿಯಡ್ಸ್ ಆಗ್ತಿದೆ ಟೈಮ್ ಟು ಟೈಮ್. ಗ್ಯಾಸ್ಟ್ರಿಕ್ ಬಾಳ ಆಯ್ತು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕಮ್ಮಿ ಆಗಿದೆ. ಮತ್ತೆ ಇದು ಮೊಣ್ಕಾಲ್ ನೋವು ಇತ್ತು ಮೇಡಮ್ ನನಗೆ, ಓವರ್ ವೇಟ್ ಇತ್ತಲ್ಲ, ಕುಂದರೋಕೆ ಎದ್ದಾಳೋಕೆ ಸ್ವಲ್ಪ ಅಡ್ಡಾಡಕ್ ಕಷ್ಟ ಆಗ್ತಿತ್ತು ನನಗೆ ಫಸ್ಟ್ ಟೈಮ್.
ಓಕೆ ಓಕೆ.
ಈಗ ಇಲ್ಲ ಮೇಡಮ್, ಈಗ ಚೆನ್ನಾಗಿದ್ದೀನಿ, ವಾಕ್ ಮಾಡ್ತೀನಿ, ಆದಷ್ಟು ಎಕ್ಸರ್ಸೈಸ್ ಮಾಡ್ತೀನಿ. ಇವಾಗ ನೋಡಿದ್ರೇನೆ ಗೊತ್ತಾಗುತ್ತೆ ಈಗ
ಟೋಟಲ್ ಚೇಂಜ್ ಸಾನು, ಸಾನನೇ ಅಲ್ಲ ಅನ್ನೋ ರೀತಿ ಆಗ್ಬಿಟ್ಟಿದ್ದಾರೆ.
ಚೆನ್ನಾಗಿದ್ದೀನಿ ಮೇಡಮ್.
ನಾನೇ ಫೋಟೋ ನೋಡಿ ಶಾಕ್ ಆಗೋದೆ, ಇದೇನ್ ನಮ್ ಸಾನುನ ಹಿಂಗಾಗ್ಬಿಟ್ಟಿದಾರಲ್ಲಪ್ಪ.
ಹೌದು ಮೇಡಮ್. ನಮ್ ಮನ್ಯಾಗ ಎಲ್ಲಾರು ಅಂತಿದಾರಲ್ಲ, ಕಲರ್ ಬಂದ್ಬಿಟ್ಟಿದ್ದೀರಾ ಪ್ರತಿ ಒಬ್ರು, ನಮ್ಮ ಅತ್ತೆ ಮಾವ ಪ್ರತಿ ಒಬ್ರುನು, ಈ ಎಷ್ಟು ಚೆನ್ನಾಗ್ ಆಗ್ಬಿಟ್ಟಿಯಲ್ಲ ನೀನು, ಏನ್ ತಗೊಂತಿದೀಯಾ, ಏನ್ ತಿಂತಿದೀಯಾ ನೀನು, ಏನು ಹೇಳೇ ಇಲ್ಲಲ್ಲ ಈ ತರ ಅಂತಾರ.
ಹ್ಮ್ ಹ್ಮ್ ಹ್ಮ್
ಇಲ್ಲ, ಮನೆ ಊಟನೇ ಮಾಡ್ತಾ ನಾನು ನಿಮ್ಮ ಡಯಟ್ ಬಗ್ಗೆ ಹೇಳಿದ್ದಿಲ್ಲ ಮೇಡಮ್ ನಮ್ ಫ್ಯಾಮಿಲಿಯಲ್ಲಿ. ಆಮೇಲೆ ನೋಡ್ರಿ ಅದೊಂಥರ ಸರ್ಪ್ರೈಸ್ ಕೊಟ್ಟಂಗ ಆಗ್ಬಿಡ್ತು. ಮೊನ್ನೆ ನಮ್ದು ಆನಿವರ್ಸರಿ ಇತ್ತಲ್ಲ, ಅದಕ್ಕೋಸ್ಕರ ನಮ್ ಫ್ಯಾಮಿಲಿಗೆ ಹೋಗಿದ್ನ, ತವ್ರ ಮನೆಗ್ ಹೋಗಿದ್ನಲ್ಲ, ಅವಾಗ ನೋಡಿ ಟೋಟಲ್ ಎಲ್ಲ ಚೇಂಜ್ ಆಗ್ಬಿಟ್ಟಿದ್ದೇನಲ್ಲ, ಎಲ್ಲಾರು ಕೇಳ್ತಿದಾರೆ ನನಗೆ, ಎಷ್ಟು ದಪ್ಪ ಇದ್ದೆ ನೀನು, ಎಷ್ಟು ತೆಳ್ಳಗಾಗ್ಬಿಟ್ಟಿಯಲ್ಲ ಅಂತ ಪ್ರತಿಯೊಬ್ರು ಹೇಳ್ತಿದಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಾನ್ ಮೊದ್ಲು ಮಾಡಿ ಡ್ರೆಸ್ ಹಾಕ್ತಿದ್ದಿಲ್ಲ ಮೇಡಮ್, ನಾನು ಬಹಳ ದಪ್ಪ ಇದ್ನಲ್ಲ, ಡ್ರೆಸ್ಸೇ ಹಾಕ್ತಿದ್ದಿಲ್ಲ.
ಹ್ಮ್.
ಈಗ ನೋಡ್ರಿ ಡ್ರೆಸ್ ಅಲ್ಲಿ ಇವಾಗ ಹುಡುಗಿ ಆಗ್ಬಿಟ್ಟಿದೀನಿ ನಾನು. <laughs> ಹುಡುಗಿ ನಾನ್ ಏಜ್ ನಾನು ಇದೇ ತರ ಇರ್ಬೇಕಿತ್ತು ಆಲ್ಮೋಸ್ಟ್, ಅಂದ್ರೆ ಓವರ್ ವೇಟಿಗೆ ಹೋಗ್ಬಿಟ್ಟಿದ್ದೀನಲ್ಲ.
Okay okay.
ತುಂಬಾ ಕರೆಕ್ಟ್ ಇದೀನಿ ನೋಡ್ರಿ ಮೇಡಮ್. ಈಗ ನನಗೆ ಎಲ್ಲಾದ್ರೂ ಪ್ರತಿಯೊಬ್ಬ ಫಂಕ್ಷನ್ ಹೋದ್ರು ಪ್ರತಿಯೊಬ್ರು ಕೇಳ್ತಿದ್ದಾರೆ, ಎದಕ್ ಈ ತರ ಎಷ್ಟು ತೆಳ್ಳಗಾಗ್ಬಿಟ್ಟಿದ್ರಲ್ಲ ನೀವು, ಎಷ್ಟು ಚೇಂಜ್ ಆಗ್ಬಿಟ್ಟಿದ್ರಲ್ಲ, ನಿಮ್ ಫೇಸ್ ಎಲ್ಲ ಗ್ಲೋ ಆಗ್ಬಿಟ್ಟಿದೆಯಲ್ಲ, ಸಣ್ಣದ ಆಗ್ಬಿಟ್ಟಿದೇನಲ್ಲ ಮೇಡಮ್, ನನ್ ಫೇಸ್ ಎಲ್ಲ ಫಸ್ಟ್ ಆಗಿ ಇಲ್ಲ, ದಪ್ಪ ಇಲ್ಲ.
ಹೌದು, ಫೇಸ್ ಇವಾಗ ಹುಡುಗಿ ತರ ರೆಡಿ ಆಗಿದೆ ಸಾನು. ನೀವೆಲ್ಲ ಹೋದ್ರು ಯಾರೇ ಕೇಳಿದ್ರು ನೀವ್ ಹೇಳಿ ಪದ್ಮಾಶ್ರೀ helpful ಚಾನಲ್ ಇಂದನೇ ನಾನು ಹೀಗಾಗಿರೋದು ಅಂತ.
ಹೇಳ್ತೀನಿ ಮೇಡಮ್, ಹೇಳ್ತೀನಿ. ಅದು ನಿಮಿಗಂತೂ ಮರೆಯಕ್ಕೆ ಸಾಧ್ಯನೇ ಇಲ್ಲ. ಹೇಳ್ತೀನಲ್ಲ, ನಾನು ಎಷ್ಟು ನಿಮಗ್ thanks ಹೇಳಿದ್ರು ಕಮ್ಮಿನೇ. ನಂದು ಒಂದು ಟೈಮ್ ಎಲ್ಲ ಬರ್ಬೇಕು ಅಂತಾರಲ್ಲ ಮೇಡಮ್, ಅದೊಂದ್ ಟೈಮ್ ಬರುತ್ತೆ, ಪ್ರತಿಯೊಬ್ರಿಗೆ ಚೇಂಜ್ ಆಗ್ಬೇಕು, ಇದು ತರ ಆಗ್ಬೇಕಂತ. ನನ್ ಟೈಮ್ ಬಂದಿತ್ತು, ನಾನ್ ಚೆನ್ನಾಗಾದೆ, ಸ್ಲಿಮ್ ಆದೆ. ಮೊದ್ಲೆಲ್ಲ ಹೆಂಗಿದ್ದೆ ನೋಡ್ರಿ, ಫಸ್ಟ್ ಫೋಟೋಸ್ ಎಲ್ಲ ಹಾಕಿದ್ರೆ ಇವಾಗ ನೋಡ್ತೀನಲ್ಲ ಇದು ನಾನೇನಾ ಅಂತ ನನಗೆ ಒಂಥರ ಇರಿಟೇಟ್ ಆಗ್ತಿತ್ತು ನೋಡಿದ್ರೆ. ಇವಾಗ ಅವಾಗ ಎಲ್ಲ ನೋಡಿ ಚೇಂಜ್ ಆಗ್ಬಿಟ್ಟಿದ್ಯಲ್ಲ ಅಂತಾರೆ ಮೇಡಮ್. ನಂದು ಸೊಂಟ ಸುತ್ತಳತೆ ನೋಡಿದ್ರೆ ಮೇಡಮ್ ಬಹಳ ಇದ್ ಅನಿಸ್ತಿತ್ತು ನನಗೆ.
ಹ್ಮ್ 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 ಹ್ಮ್.
ಇನ್ನ ಟಾರ್ಗೆಟ್ ಇತ್ತು ಮೇಡಮ್, ನಾನು ಈ ತಿಂಗಳು 10 ಕೆಜಿ ಆದ್ರೂ ಕಮ್ಮಿ ಮಾಡ್ಲೇಬೇಕು ಅಂದ್ರೆ. ಮನೆಯಲ್ಲಿ ಫಂಕ್ಷನ್ ಇದೆ ಮೇಡಮ್, ಇವಾಗ ಆಲ್ರೆಡಿ ಮದ್ವೆ ಇದೆ, ಇದೆಲ್ಲ ಫಂಕ್ಷನ್ ಅಲ್ಲಿ ನಾನು ಟೈಮ್ ತೆಗ್ದು ಇಷ್ಟು ಮಾಡಿದೀನಿ ಮೇಡಮ್. ನಾನು ಇನ್ನೊಂದ್ 3 ಕೆಜಿ ಲಾಸ್ ಆಗ್ಬೇಕಂತಾನೆ ಬಹಳ ಇತ್ತು, ಆದ್ರೆ ಆಗಿಲ್ಲ.
ಅದು ಹೇಳ್ಕೊಡ್ತೀನಿ ನಾನ್ ನಿಮ್ಗೆ, ಅದು ಕೂಡ ಲಾಸ್ ಆಗ್ಬಿಡ್ತೀರಾ. ನಿಮ್ ಆಸೆನ ಫಿಲ್ಫಿಲ್ ಮಾಡ್ಕೊಂಡ್ಬಿಡಿ.
ಆಯ್ತು ಮೇಡಮ್, ಅದೊಂದ್ ಇದೆ ನೋಡ್ರಿ, ಮದ್ವೆ ಇದೆಯಲ್ಲ ಮನೆಯಲ್ಲಿ, ಅದೊಂದ್ ಮಾಡ್ಬೇಕು ಮೇಡಮ್.
ಓಕೆ.
ನನಗೆ ಇಷ್ಟೇ ಮಾಡ್ಬಿಟ್ಟಿದೀನಲ್ಲ, ಅದೊಂದ್ ಸ್ವಲ್ಪ ಮಾಡಿದ್ರೆ ಇನ್ನ ಸ್ಲಿಮ್ ಆಗ್ಬಿಡ್ತೀನಿ ನಾನು ಅಂತೇಳಿ.
ಹ್ಮ್.
ಅಂದ್ರೆ ಫಸ್ಟಿಗೆ ಇಷ್ಟಿಗೆ ಇವಾಗ್ಲೂ ಆಗ ಆಗ್ತಿದ್ದಿಲ್ಲ ಮೇಡಮ್, ಈಗ ಬಹಳ ನಿಮಗೆ ಎಷ್ಟು ಕೋಟಿ ಕೋಟಿ thanks ಹೇಳ್ಬೇಕು ನಿಮಗೆ. ನಾನು ಯಾವಾಗ್ಲೂ ಚಿರಋಣಿ ನಿಮಗೆ ನಾನು. ನಾನು ಅಂದ್ರೆ ಒಂದು ದಿವಸಕ್ಕೆ ಒಂದು ಟೈಮ್ ಆದ್ರೂ ನಿಮಗ್ ನೆನೆಸ್ತಿರ್ತೀನಿ, ನಾನು ಹೇಳ್ತಿರ್ತೀನಿ, ನಾನ್ ಈ ತರ ಇಲ್ಲಿಗ್ ಬಂದಿದ್ದೀನಿ ಅಂದ್ರೆ ಅವರೇ ಕಾರಣ ಅಂತ ಮೇಡಮ್. ಪ್ರತಿಯೊಬ್ರಿಗೆ ಹೇಳ್ತಿದ್ದೀನಿ ನಾನು. ಈಗ ಹೇಳಿಲ್ಲ, ಬೇರೆ ನೋಡ್ದರಿಗೆ ಕೇಳ್ತಿದಾರಲ್ಲ, ಇವಾಗಾದ್ರೂ ಹೇಳ್ಬೇಕು ಮೇಡಮ್.
ಹ್ಮ್ ಹ್ಮ್.
ಎದಕ್ಕಂದ್ರೆ ಇವಾಗ ಎಲ್ಲಾರು ಪ್ರತಿಯೊಬ್ರು ನನಗ್ ನೋಡಿ ಹೇಳ್ತಿದಾರಲ್ಲ, ಈಗ ಗೊತ್ತಾಗುತ್ತೆ ಎಷ್ಟು ಚೇಂಜ್ ಆಗ್ಬಿಟ್ಟಿದ್ರಲ್ಲ ನೀವು ಅಂತೇಳಿ. ಫಸ್ಟ್ ಎಲ್ಲ ಮೇಡಮ್ ನನಗ್ ಬಹಳ ಇರ್ತಿತ್ತು, ನನಗ್ ಯಾವ್ದನಾಗ್ಲಿ ಸೈಜ್ ಅಂದ್ರೆ ಡ್ರೆಸ್ ಆಗ್ಲಿ ಬ್ಯಾಂಗಲ್ಸ್ ಆಗ್ಲಿ ಪ್ರತಿಯೊಂದು ಕಷ್ಟ ಅನಿಸ್ತಿತ್ತು ಮೇಡಮ್ ಸಿಗ್ಬೇಕಂದ್ರೆ.
Okay okay.
ಇವಾಗ ಎಲ್ಲಾ ಫ್ರೀ ಆಗಿ ಇದಾಗ್ಬಿಟ್ಟಿದೀನಲ್ಲ, ತೆಳ್ಳಗಾಗ್ಬಿಟ್ಟಿದೀನಲ್ಲ, ಪ್ರತಿಯೊಂದು ಸೈಜ್ ಸಿಗುತ್ತೆ ಮೇಡಮ್.
ಹಾ.
ಇವಾಗ ಖುಷಿ ಅನಿಸ್ತಿದ್ದ ಮನ್ಸಿಗೆ.
<laughs> ಮನ್ಸಿಗೆ ಖುಷಿ ಅನಿಸ್ತಿದ್ಯಾ?
ಹಂಗಾಗಿ ಮೇಡಮ್ ನಾನ್ ನಿಮಗೆ, ನೀವು ಬಿಸಿ ಇರ್ತೀರಲ್ಲ, ಸಿಗೋದಿಲ್ಲ ಪಾಪ, ನಿಮಗೆ ಹೇಳ್ಬೇಕ್ ಹೇಳ್ಬೇಕ್ ಅಂತಿರ್ತೀನಿ, ನೀವು ಬಿಸಿ ಇರ್ತಾರ ಬಿಡ್ರಿ, ಆಗ್ಲೆಲ್ಲ ಏನಿದು ಮಾಡೋದು ಅಂತ ಮಾಡಿಲ್ಲ ಮೇಡಮ್. ಅದಕ್ಕೋಸ್ಕರ ಇವತ್ ಫೋನ್ ಮಾಡ್ದೆ. 15 ಡೇಸ್ ನಿಮಗೆ ಮುಗೀತು ಅಂತ ಹೇಳೋಣ, ಮೇಡಮ್ ಅವರಿಗೆ ಫೋನ್ ಮಾಡಿ ಹೇಳೋಣ ಅಂತ ಹೇಳಿದೆ madam.
ಓಕೆ. Very good, very good ಅಪ್ಪ. ನಿನ್ನ ನೋಡಿ ನನ್ಗೆ ತುಂಬಾನೇ ಖುಷಿ ಆಯ್ತು ಸಾನು. ಯಾಕಂದ್ರೆ ಅವಾಗ ಇದ್ದಿದ್ ಸಾನುನೇ ಬೇರೆ, ಇವಾಗ ಕಾಣಿಸ್ತಾ ಇರೋ ಸಾನುನೇ ಬೇರೆ.
ಹೌದು madam,
Very good, good looking. ತುಂಬಾ ಚೆನ್ನಾಗಿ ಚೇಂಜಸ್ ಆಗಿದೆ.
ಅದೇ 16 ಕೆಜಿಗೆ ಇಷ್ಟು ಚೇಂಜ್ ಆಗಿದ್ದೀನಿ ಅಂದ್ರೆ ಇನ್ನೊಂದ್ 15 ಕೆಜಿ ಕಮ್ಮಿ ಆದ್ರೆ ಇನ್ನ ಎಷ್ಟು ಚೆನ್ನಾಗಿ ಕಾಣಿಸ್ಬೋದಲ್ಲ ಅಂತ ಅದೇ ನಾನು
100% ಚೆನ್ನಾಗಿ ಕಾಣಿಸ್ಬೋದು. ಇವಾಗ ಎಷ್ಟಿದೆಪ್ಪ ವೆಯ್ಟು? 107?
107 ಇದೆ madam.
Very good, very good. So ನೀನ್ ಮಾಡಪ್ಪ, ಕಂಟಿನ್ಯೂ ಮಾಡು. ನಿನ್ನ ಐಡಿಯಲ್ ಫಿಟ್ಗೆ ನಾನು ತಗೊಂಬಂದ್ ಬಿಟ್ಬಿಡ್ತೀನಿ, ಓಕೆನಾ?
ಹಾ, ಆಯ್ತು ಮೇಡಮ್.
ಕೇಳ್ಕೊಂಬಂದ್ವಿ ಅಲ್ವಾ ಗೈಸ್, ಇಷ್ಟೇ. ಎಷ್ಟು ಕಷ್ಟಪಟ್ಟರು ಆಗದೆ ಇರೋ ಕೆಲಸ ನಾವು ತಿನ್ನೋದ್ರಿಂದ ಆಗತ್ತೆ. ಸೊ ನೀವು ಕೂಡ ಹೆಲ್ತಿಯಾಗಿ ತಿಂತ ತಿಂತ ಫಿಟ್ ಆಗಬೇಕಾ? ಜೀವನದಲ್ಲಿ ಆರೋಗ್ಯವಾಗಿ ಹೆಲ್ತಿಯಾಗಿ ಫಿಟ್ ಆಗಿರಬೇಕಾ? ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಇನ್ಫಾರ್ಮೇಷನ್ನ ತಿಳ್ಕೊಂಡು ಫ್ಯಾಟಿಂದ ಫಿಟ್ ಆಗಿ ಹಾಗೆ ಹೆಲ್ತ್ ಸಮಸ್ಯೆಗಳನ್ನೆಲ್ಲನೂ ಕ್ಲಿಯರ್ ಮಾಡ್ಕೊಳ್ಳಿ. ಯಾವುದೇ ಕಷ್ಟಪಡದೆ ಟೈಮ್ ಟು ಟೈಮ್ ಆರೋಗ್ಯವಾಗಿ ತಿಂತ ತಿಂತ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching. Love you all guys. Bye.